ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದ ಡಾಕ್ಟರ್ ರತ್ನ ಬಾಳಪ್ಪನವರ ಅವರಿಗೆ ಆಮಂತ್ರಣ ಪತ್ರಿಕೆ ಕೊಟ್ಟು ಸಮ್ಮೇಳನಕ್ಕೆ ಆಹ್ವಾನಿಸಿದರು. ಬೆಳಗಾವಿ ಜಿಲ್ಲೆಯ ರಾಯಭಾಗ ಪಟ್ಟಣದಲ್ಲಿ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಈ ಸಮ್ಮೇಳನದಲ್ಲಿ ಮಹಿಳೆಯನ್ನ ಸರ್ವಾಧ್ಯಕ್ಷೆಯನ್ನಾಗಿ ಮಾಡಿರುವುದು ವಿಶೇಷ. ಆದ್ದರಿಂದ ಎಲ್ಲ ಕನ್ನಡ ಪರ ಸಂಘಟನೆ ಮತ್ತು ಎಲ್ಲ ಕನ್ನಡ ಮನಸ್ಸುಗಳು ಆಗಮಿಸಿ ಅದ್ದೂರಿಯಾಗಿ ಕನ್ನಡ ಜಯಕಾರ ಮೊಳಗಿಸುತ್ತಾ ಸಂಭ್ರಮದಿಂದ ತಾಯಿ ಭುವನೇಶ್ವರಿಯ ತೇರು ಎಳೆಯೋಣ ಎಂದು ತಾಲೂಕು ದಂಡಾಧಿಕಾರಿ ಸುರೇಶ್ ಮುಂಜೆ ಅಭಿಮತ ವ್ಯಕ್ತಪಡಿಸಿದರು. ರಾಯಭಾಗದ ಮಹಾವೀರ ಭವನದಲ್ಲಿ ಫೆಬ್ರವರಿ ಹತ್ತೊಂಬತ್ತರಂದು ನಡೆಯಲಿರುವ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದ ಹಾರುಗೇರಿ ಪಟ್ಟಣದ ಸಾಹಿತ್ಯ ಡಾಕ್ಟರ್ ರತ್ನ ಬಾಳಪ್ಪನವರ ಅವರನ್ನ ಸ್ವಾಗತ ಸಮಿತಿಯ ಅಧ್ಯಕ್ಷ ಮತ್ತು ರಾಯಭಾಗ ತಾಲೂಕು ತಹಸೀಲ್ದಾರ್ ಸುರೇಶ್ ಮುಂಜೆ ಮತ್ತು ಕಸಾಪ ಅಧ್ಯಕ್ಷ ರವೀಂದ್ರ ಪಾಟೀಲ್ ಜಂಟಿಯಾಗಿ ಹಾರುಗೇರಿ ಪಟ್ಟಣದಲ್ಲಿ ಇರುವಂತಹ ನಿವಾಸಕ್ಕೆ ತೆರಳಿ ಶಾಲು, ಮಾಲೆ ಹಾಗೂ ಆಮಂತ್ರಣ ಪತ್ರಿಕೆ ಕೊಟ್ಟು ಸಮ್ಮೇಳನಕ್ಕೆ ಆಹ್ವಾನಿಸಿದರು. ಲಕ್ಷಾಂತರ ಮಕ್ಕಳ ಮಸ್ತಕಕ್ಕೆ ಜ್ಞಾನಾರ್ಜನೆ ಮಾಡಿದ ಕನ್ನಡ ಸಾರಸ್ವತ ಲೋಕಕ್ಕೆ ಕೃತಿ ರತ್ನವನ್ನ ನೀಡಿದೆ. ನುಡಿ ಸಿಂಹಾಸನದ ಒಡತಿ ಡಾಕ್ಟರ್ ರತ್ನ ಬಾಳಪ್ಪನವರ ಸರ್ವಾಧ್ಯಕ್ಷತೆಯಲ್ಲಿ ಕನ್ನಡ ನುಡಿ ಹಬ್ಬ ಅತ್ಯಂತ ಯಶಸ್ವಿಯಾಗಿ ಜರುಗಲಿದೆ. ಕನ್ನಡ ಅಮೃತವನ್ನ ಸವಿಯಲು ಎಲ್ಲಾ ಕನ್ನಡ ಮನಸ್ಸುಗಳು ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ರಾಯಭಾಗ ತಾಲೂಕು ಕಸಾಪ ಅಧ್ಯಕ್ಷ ರವೀಂದ್ರ ಪಾಟೀಲ್ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಶರಣ ವಿಚಾರ ವಾಹಿನಿಯ ಅಧ್ಯಕ್ಷ ಐಆರ್ ಮಠಪತಿ, ಮಕ್ಕಳ ಸಾಹಿತಿ ಡಾಕ್ಟರ್ ಎಲ್ಎಸ್ ಚೌರಿ, ಬಾಬುರಾವ್ ನಡೋಣಿ, ಸಾಹಿತಿ ಸುಖದೇವ್ ಕಾಂಬಳೆ, ಸಂತೋಷ್ ತಮದಡ್ಡಿ, ಪ್ರಭಾಕರ್ ಆಶರಾಣಿ ನಡೋಣಿ ಹಾಗೂ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಸಾಹಿತಿ ಎಸ್ಪಿ ಕ್ಯಾಸ್ತಿ ಸ್ವಾಗತಿಸಿ ನಿರೂಪಿಸಿದ್ರು. ಗೌರವ ಕಾರ್ಯದರ್ಶಿ ಟಿಎಸ್ ವಂಟಗುಡಿ ವಂದಿಸಿದ್ರು. ಮಹದೇವ್ ಕಾಂಬ್ಳೆ, ರಾಯಭಾಗ.
ರಾಯಬಾಗ್ ತಾಲೂಕಾ ಮಟ್ಟದ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕಾ ಘಟಕ ಹಾಗೂ ರಾಯಬಾಗ್ನ ಎಲ್ಲ ಕನ್ನಡ ಪರ ಸಂಘಟನೆ ಜೊತೆಗೆ ಎಲ್ಲ ಸಂಘಟನೆ ಸೇರಿ ಎಲ್ಲರೂ ಕೂಡ ಅದ್ಧೂರಿಯಾಗಿ ನಾವು ಆಚ ಆಚರಿಸಲಿಕ್ಕೆ ನಾವೆಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದೇವೆ, ಮಾಡಿಕೊಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಐತಿಹಾಸಿಕ ಅನ್ನುವ ರೀತಿಯಲ್ಲಿ ಎಂಟನೇ ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಸರ್ವಾಧ್ಯಕ್ಷರನ್ನು, ನಮ್ಮ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರನ್ನು ಕವಯತ್ರಿ ಆಮೇಲೆ ಮಹಿಳಾ ಕವಿಯತ್ರಿಯನ್ನು ಆಯ್ಕೆ ಮಾಡಿದ್ದು ನಾನು ಕನ್ನಡ ಸಾಹಿತ್ಯ ಪರಿಷತ್ಗೆ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನವರು ಅದನ್ನು ಆಯ್ಕೆ ಮಾಡಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಸ್ವಾಗತ ಸಮಿತಿಯ ಅಧ್ಯಕ್ಷನಾಗಿ ತಮ್ಮೊಟ್ಟಿಗೆ ಬಂದು ಅಂತ ಒಬ್ಬ ಬಾಗೇನಾಡಿನಲ್ಲಿ
ಅಂತ ಡಾಕ್ಟರ್ ರತ್ನ ಬಾಳಪ್ಪನವರವರಿಗೆ ನಮ್ಮ ಸಾಹಿತ್ಯ ಪರಿಷತ್ ವತಿಯಿಂದ ಈಗ ಆಹ್ವಾನವನ್ನು
ಅಪ್ಪು
ಏನೋ
ಮಾಡುವಂಥ ಒಂದು ಕಾರ್ಯಕ್ರಮ.
ಇಲ್ಲ ಸರ್, ಏ ಇರ್ಲಿ ಸರ್, ಇರ್ಲಿ ಸರ್, ಇನ್ನೊಮ್ಮೆ ತಪ್ಪಿಸ್ಕೊಳ್ಳೋದು ಹೆಂಗ್ರಿ?
ಈ ಸಮಾರಂಭದ ಮುಖ್ಯ ಅತಿಥಿಗಳ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಕ್ರಿಯಾಶೀಲರು ಹಾಗೂ ಕನಕನದಲ್ಲಿಯೂ ಕನ್ನಡವನ್ನು ಬಳಸಿಕೊಂಡಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಎಸ್ ಆರ್ ಮುಂಜೆ ಸರ್ ಅವರಿಗೂ, ಕ್ರಿಯಾಶೀಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾದ ರವೀಂದ್ರ ಪಾಟೀಲ್ ಅವರಿಗೂ ಹಾಗೂ ಖ್ಯಾತ ಕಲಾವಿದರಾಗಿರ್ತಕ್ಕಂಥ ಬಾಬುರಾವ್ ನಡೋನಿ ಹಾಗೂ ಅವರ ದಂಪತಿಗಳಿಗೂ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಾತೋಶ್ರೀಯವರಿಗೂ, ಪತ್ರಕರ್ತ ಮಿತ್ರರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ರತ್ನಾಕರ್ ಬಾಳಪ್ಪ ಅವರ ಬಾಳಪ್ಪನವರವರ ದಂಪತಿಗಳಿಗೂ ಕೂಡ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.